ಮಾಧುರಿಗೆ ಆಫೀಸಿನಲ್ಲಿ ವಿಪರೀತ ಕೆಲಸದಿಂದ ತಲೆನೋವು ಪ್ರಾರಂಭವಾಗಿ ತಲೆಯನ್ನು ಒತ್ತಿ ಹಿಡಿದು ಕಣ್ಮುಚ್ಚಿದ್ದಳು. ಯಾಕೆ ತಲೆ ನೋಯ್ತಿದ್ಯಾ? ರಜಾ ತೆಗೆದುಕೊಂಡು ಮನೆಗೋಗಿ ರೆಸ್ಟ್ ತೆಗೆದುಕೋ ಎಂದು ಗೆಳತಿ ರಾಧಾ ಮಾಧುರಿಗೆ ಹೇಳಿದ್ದಳು. ಇಲ್ಲ ಕಣೆ, ಮನೆಗೋದ್ರೆ ಈ ತಲೆನೋವು ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ನಿನಗೆ ನೆನ್ನೆ ಹೇಳಿದ್ನಲ್ಲ, ಮನೆಯಲ್ಲಿ ನೆಂಟರ ಹಾವಳಿ, ಅಲ್ಲದೆ ಅಮ್ಮ ಮನೆಗೆ ಅದು ಬೇಕು ಇದು ಬೇಕು ತರಿಸು ಎಂದು ಹೇಳಿ ದುಡ್ಡು ಕೊಡು ಎನ್ನುತ್ತಾಳೆ. ನಾ ಎಲ್ಲಿಂದ ತರಲಿ ಹೇಳು? ಅದಕ್ಕೆ ನನಗೆ ಇದೇ ಸುರಕ್ಷಿತ ಜಾಗ ಎಂದು ವಿವರಣೆ ನೀಡಿದಳು. ಮಾಧುರಿ ವ್ಯಾನಿಟಿ ಬ್ಯಾಗಿನಿಂದ ತಲೆನೋವಿನ ಮಾತ್ರೆ ತೆಗೆದು ನುಂಗಿದಳು. ಅವಳ ಸ್ಥಿತಿ ನೋಡಿದ ರಾಧಾಳಿಗೆ ಅವಳ ಬಗ್ಗೆ ಮರುಕವಾಯಿತು. ಜೊತೆಗೆ ಅವಳ ಮನೆಯವರ ಬಗ್ಗೆ ಬೇಸರವೂ ಆಯಿತು. ಆದರೆ ಗೆಳತಿ ಮಾಧುರಿ ಈ ವಿಚಾರದಲ್ಲಿ ನಿಸ್ಸಹಾಯಕಳೆಂದು ಗೊತ್ತು. ಮಾಧುರಿ ಸಂಜೆಯ ಸಮಯದಲ್ಲಿ 1 ಗಂಟೆ ಆಫೀಸ್ನಲ್ಲಿ ಜಾಸ್ತಿ ಕೆಲಸ ಮಾಡಿದರೆ ಜಾಸ್ತಿ ಸಂಬಳ ಸಿಗುತ್ತೆ ಎಂದು ಕೆಲವೊಮ್ಮೆ ಓಟಿ ಮಾಡ್ತಾ ಇದ್ದಳು. ಆದರೂ ತಿಂಗಳ ಕೊನೆಗೆ ದುಡ್ಡು ಸಾಲದೆ ಕಣ್ಣು ಬಿಡುವಂತಾಗ್ತಿತ್ತು. ಎಲ್ಲರೂ 5 ಗಂಟೆಗೆ ಆಫೀಸ್ ಕೆಲಸ ಮುಗಿಸಿ ಹೋದರೆ ಮಾಧುರಿ ಮಾತ್ರ 7 ಗಂಟೆವರೆಗೂ ಕೆಲಸ ಮಾಡ್ತಾ ಇದ್ದಳು. ಕಾರಣ ಮನೆಯ ಜವಾಬ್ದಾರಿ ಅವಳ ಮೇಲೆ ಇತ್ತು. ಅವಳಿಂದನೇ ಸಂಸಾರದ ರಥ ನಡೀತಾ ಇತ್ತು. ನೋಡೆ, ನಾಳೆ ನಮ್ಮ ಆಫೀಸ್ಗೆ ಹೆಡ್ ಆಫೀಸ್ನಿಂದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಬರ್ತಿದ್ದಾರಂತೆ ಎಂದು ರಾಧಾ ಮಾಧುರಿಗೆ ಹೇಳಿದಳು. ಯಾರಾದರೂ ಬರಲಿ, ನಮ್ಮ ಕೆಲಸವೇನು ಕಡಿಮೆ ಆಗಲ್ಲ, ಬದಲಾಗಿ ಇನ್ನೂ ಜಾಸ್ತಿ ಆಗುತ್ತೆ. ಆ ಇನ್ಫಾರ್ಮೇಷನ್ನು ಈ ಇನ್ಫಾರ್ಮೇಷನ್ನು ಎಂದು ದಿವಸಕ್ಕೆ ನನ್ನ 10 ಸಲ ಕರೆಸುತ್ತಾರೆ ಅಷ್ಟೇ ಎಂದ ಮಾಧುರಿ ಮನೆಗೆ ಹೊರಡಲು ರಾಧಾಗೆ ಬಾಯಿ ಎಳೆದ್ಲು. ಏಕೆಂದರೆ ಮಾಧುರಿ ಬಸ್ಸಿಗಾಗಿ ಕಾಯಬೇಕು. ರಾಧಾ ತನ್ನ ಸ್ಕೂಟಿಯಲ್ಲಿ ಬೇಗನೆ ಹೋಗ್ತಾ ಇದ್ದಳು. ಮನೆಗೆ ಬಂದ ಮಾಧುರಿ ಬಾಗಿಲಲ್ಲಿ ಕಾಯುತ್ತಿದ್ದ ದೊಡ್ಡಮ್ಮನನ್ನ ನೋಡಿ, ಯಾವಾಗ ಬಂದ್ರಿ ದೊಡ್ಡಮ್ಮ ಎಂದಳು. ಏನೇ ಇಷ್ಟೊತ್ತ ಆಫೀಸಿಂದ ಬರುವುದು ಎಂದು ಹೇಳಿ ನಿನ್ನ ಹತ್ರ ಮಾತಾಡಬೇಕೆಂದು ಆಗಿನಿಂದ ನಿನಗಾಗಿ ಕಾಯುತ್ತಿದ್ದೆ ಎಂದರು ರಾಜಮ್ಮ. ಈಗ ತಾನೇ ಬಸ್ಸಿನಲ್ಲಿ ನಿಂತ್ಕೊಂಡು ಬಂದು ಸುಸ್ತಾಗಿದ್ದೇನೆ, ಮೊದಲು ಕೈಕಾಲು ತೊಳೆದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ದೊಡ್ಡಮ್ಮ, ಆಮೇಲೆ ಏನಿದ್ರು ಮಾತು ಎಂದು ಹೇಳಿ ರೂಮಿಗೆ ಹೋದ ಮಾಧುರಿ ಬಟ್ಟೆ ಬದಲಾಯಿಸುತ್ತಾ, ಇಷ್ಟು ದಿನ ನಮ್ಮ ಬಗ್ಗೆನೇ ವಿಚಾರಿಸದೆ ಈಗ ಬಂದು ಇಷ್ಟೊಂದು ಮುತುವರ್ಜಿ ವಹಿಸಿ ನನಗಾಗಿ ಬಾಗಿಲಲ್ಲಿ ಕಾದಿದ್ದಾರೆಂದರೆ ಯಾವುದೋ ಗಂಡಿದೆ, ನನಗೆ ಗೊತ್ತಿರೋರು, ನೀನು ಮಾಡ್ಕೋ ಎಂದು ಹೇಳಿ ನನ್ನ ತಲೆಯನ್ನು ಕೆಡಿಸ್ಬೇಕು ಅಂತ ಇರಬೇಕು ಎಂದುಕೊಂಡ ಮಾಧುರಿ ನಿರಾಸೆಯ ನಿಟ್ಟುಸಿರನ್ನ ಬಿಟ್ಟಳು. ಇವರೆಲ್ಲ ತಿಳಿದಿರುವಂತೆ ನನಗೆ ನನ್ನ ಬಗ್ಗೆ ಆಸಕ್ತಿ ಇಲ್ವಾ? ಎಲ್ಲರಂತೆ ನಾನು ಜೀವನದಲ್ಲಿ ಹಾಗಿರಬೇಕು ಹೀಗಿರಬೇಕು ಈ ರೀತಿ ಬಾಳ್ಬೇಕೆಂದು ಆಸೆ ಪಟ್ಟವಳು. ಈ ಹೊತ್ತಿಗಾಗಲೇ ನಾನು ಆಕಾಶ್ನನ್ನ ಮದುವೆಯಾಗಿದ್ದಲ್ಲಿ ಒಂದು ವರ್ಷವಾಗ್ತಿತ್ತು. ಆದರೆ ಬಂದ ಅವಕಾಶವನ್ನ ನಾನೇ ಸುಳ್ಳು ಹೇಳಿ ತಪ್ಪಿಸಿಕೊಂಡು ಈಗ ಅದರ ಬಗ್ಗೆ ಚಿಂತಿಸಿದರೆ ಏನು ಪ್ರಯೋಜನ ಎಂದುಕೊಂಡು ಹೊರಬಂದಳು. ದೊಡ್ಡಮ್ಮ ತಿಂಡಿ ತಿನ್ನುತ್ತಿದ್ದ ಮಾಧುರಿಯ ಬಳಿ ಕುಳಿತು, ನೋಡು ಮಾಧುರಿ, ನಾನು ನೇರವಾಗಿ ಹೇಳ್ಬಿಡ್ತೀನಿ, ನನಗೆ ತಿಳಿದ ಒಂದು ಒಳ್ಳೆಯ ಗಂಡಿದೆ, ಅವನು ವ್ಯವಸಾಯ ಮಾಡ್ತಿದ್ದಾನೆ, ಸ್ವಂತ ಮನೆ ಇದೆ, ನೀನು ಹ್ಞೂ ಎಂದರೆ ಜಾತಕ ತೋರಿಸಿ ಮುಂದಿನ ಏರ್ಪಾಡನ್ನು ಮಾಡ್ಬೋದೆಂದರು. ಅದೇ ಮಾತನ್ನ ತಾಯಿಯು ಅನುಮೋದಿಸಿದ್ರು. ಎಲ್ಲವನ್ನೂ ಕೇಳಿದ ಮಾಧುರಿ, ಏನಮ್ಮ ನೀವೆಲ್ಲ ಯೋಚಿಸಿರುವುದು ಈಗ ನಾನು ಮದುವೆಯಾಗಿ ಹೊರಟೋದ್ರೆ ಮನೆಯ ಸ್ಥಿತಿ ಏನಾಗುತ್ತಿದೆ ಎಂದು ಯೋಚನೆ ಮಾಡಿದ್ದೀರಾ? ಇನ್ನು ನಾನು ಗೀತಾಳ ಸತೀಶನ ವಿದ್ಯಾಭ್ಯಾಸಕ್ಕೆ, ಗೀತಾಳ ಮದುವೆ ಮುಗಿಸಿ ಆನಂತರ ಬೇಕಾದರೆ ನನ್ನ ಮದುವೆ ವಿಚಾರ ಮಾತಾಡಿ. ಅಲ್ಲಿವರೆಗೂ ಯಾವ ವರನನ್ನೂ ನನಗಾಗಿ ವಿಚಾರಿಸುವುದು ಬೇಡವೆಂದು ಇಬ್ಬರಿಗೂ ಅರ್ಥವಾದಂತೆ ಖಡಾಖಂಡಿತವಾಗಿ ತಿಳಿಸಿದ ಮಾಧುರಿ ಮುಂದಕ್ಕೆ ಮಾತಾಡಲು ಅವಕಾಶ ಕೊಡದೆ ರೂಮಿಗೆ ಹೋಗಿ ಕುರ್ಚಿಯ ಮೇಲೆ ಕುಳಿತು ಒಂದು ಕ್ಷಣ ಆಕಾಶನ ನೆನಪಿನಾಳಕ್ಕೆ ಜಾರಿದಳು. ವಿಶ್ವನಾಥ ರಾಯರು ಸರೋಜಮ್ಮ ದಂಪತಿಗಳಿಗೆ ಮಾಧುರಿ, ಗೀತಾ, ಸತೀಶ ಮೂವರು ಮಕ್ಕಳು. ಮಾಧುರಿಯೇ ಮನೆಗೆ ಹಿರಿಯ ಮಗಳು. ತಂದೆಯಾದ ವಿಶ್ವನಾಥ ರಾಯರಿಗೆ ಸಂಸಾರದ ತಾಪತ್ರಯ ಮನಸ್ಸಿಗೆ ಹಚ್ಚಿಕೊಳ್ಳದೆ ಆರಾಮಾಗಿ ಗೆಳೆಯರೊಡನೆ ಸಂಜೆಯಾದರೆ ಇಸ್ಪೀಟಾಟವನ್ನು ಆಡುವ ಹವ್ಯಾಸ ಬೆಳೆಸಿಕೊಂಡು ಮನೆಯ ಜವಾಬ್ದಾರಿಯನ್ನೇ ಮರೆತಿದ್ರು. ಬಂದ ಸಂಬಳದಲ್ಲಿ ಸ್ವಲ್ಪ ಮಾತ್ರ ಕೊಡ್ತಾ ಇದ್ರು. ಸರೋಜಮ್ಮ ಸಂಸಾರಕ್ಕೆ ಸಾಲದೆಂದು ಕೇಳಿದ್ರೆ ಜಗಳವಾಡ್ತಿದ್ರು. ಇದೆಲ್ಲವನ್ನ ಮಾಧುರಿ ನೋಡುತ್ತಿದ್ದು ತಾಯಿಯ ಕಷ್ಟ, ಸಂಸಾರಕ್ಕಾಗಿ ಆಕೆ ಎಣಗಾಡುವ ಪರಿಸ್ಥಿತಿಯನ್ನ ಅರಿತಿದ್ದಳು. ಬುದ್ಧಿವಂತಳಾಗಿದ್ದ ಮಾಧುರಿ ಓದಿನಲ್ಲಿ ಹಿಂದು ಬೀಳದೆ BCom ಪದವೀಧರೆಯಾಗಿ ಟೈಪಿಂಗ್ ಮತ್ತು ಶಾರ್ಟ್ ಹ್ಯಾಂಡ್ ಕಲಿತು ಕೆಲಸಕ್ಕೆ ಸೇರಲು ನಿರ್ಧರಿಸಿದಳು. ಬಹಳ ಪ್ರಯತ್ನದ ಫಲವಾಗಿ ಪ್ರೈವೇಟ್ ಕಂಪನಿಯೊಂದರಲ್ಲಿ ಮಾಧುರಿಗೆ ಕೆಲಸ ಸಿಕ್ಕಿತು. ಅವಳ ಕೆಲಸದ ಶ್ರದ್ಧೆ, ಅವಳ ಕಾರ್ಯದಕ್ಷತೆಯನ್ನ ಗುರುತಿಸಿದ ರಾಮಯ್ಯನವರು ಮಾಧುರಿಯನ್ನ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡ್ರು. ಮಾಧುರಿ ತನಗೆ ಬರ್ತಿದ್ದ ಸಂಬಳದಲ್ಲಿ ತಂಗಿ ತಮ್ಮನ ಓದಿಗೆ ಹಾಗೂ ಸಂಸಾರವನ್ನ ನಿರ್ವಹಿಸ್ತಾ ಇದ್ದಳು. ಆದರೆ ಕೆಲವು ಸಲ ನೆಂಟರ ಆಗಮನದಿಂದ ಹಾಗೂ ಖರ್ಚಿನ ಬಾಬ್ತು ಹೇರಿದಾಗ ಅವಳು ಹೆಚ್ಚಿನ ಕೆಲಸ ಮಾಡಿ ಓಟಿ ಬರ್ತಿದ್ದ ಸಂಬಳದಲ್ಲಿ ನಿರ್ವಹಿಸ್ತಾ ಇದ್ದಳು. ಮಾಧುರಿಯ ಕೆಲಸದ ಶ್ರದ್ಧೆ ಹಾಗೂ ಜವಾಬ್ದಾರಿಯುತ ಕೆಲಸ ಮಾಡುವಲ್ಲಿ ಯಶಸ್ವಿಯಾಗಿ ರಾಮಯ್ಯನವರ ಅಚ್ಚುಮೆಚ್ಚಿನ ಆಪ್ತ ಕಾರ್ಯದರ್ಶಿ ಎನಿಸಿಕೊಂಡಳು. ಮಾಧುರಿ ಆಫೀಸ್ನಲ್ಲಿದ್ದಾಳೆಂದರೆ ರಾಮಯ್ಯನವರಿಗೆ ಆತಂಕ ಇರಲಿಲ್ಲ. ಕಾರಣ ಅದಕ್ಕೆ ಸಂಬಂಧಿಸಿದ ಮಾಹಿತಿ ನೀಡಿ ಅದಕ್ಕೆ ಸಮಂಜಸವಾದ ಉತ್ತರ ನೀಡ್ತಾ ಇದ್ದಳು. ಆಫೀಸಿನಲ್ಲಿ ಬೇರೆ ಸಹೋದ್ಯೋಗಿಗಳಿಗೆ ಮಾಧುರಿಯ ಮೇಲೆ ಕಣ್ಣು. ಅವರುಗಳೆಲ್ಲ ಆಫೀಸಿಗೆ ತಡವಾಗಿ ಬಂದರೆ ಬಾಸ್ನ ಬಳಿ ಬೈಗುಳ ಕೇಳಬೇಕಾಗ್ತಿತ್ತು. ಆದರೆ ಮಾಧುರಿ ಆಫೀಸ್ಗೆ ತಡವಾಗಿ ಬಂದರೆ ಬಾಸ್ ಆದ ರಾಮಯ್ಯನವರು ಅವಳನ್ನು ಯಾಕೆ ತಡ ಎಂದು ಪ್ರಶ್ನಿಸ್ತಿರಲಿಲ್ಲ. ಕಾರಣ ಅವಳಲ್ಲಿರುವ ನಂಬಿಕೆ, ಕಾರ್ಯನೀತಿ. ಯಾರೇ ಬರೆದಿದ್ರೂ ಮಾಧುರಿ ಒಬ್ಳಿದ್ರೆ ಸಾಕು, ರಾಮಯ್ಯನವರಿಗೆ ಏನೇ ತೊಂದರೆ ಇದ್ದರೂ ಅವಳು ಸರಿದೂಗಿಸುವ ಜಾಣ್ಮೆ ಹೊಂದಿರುವ ಅವಳ ಮೇಲೆ ಅಂತಹ ನಂಬಿಕೆ. ಅಷ್ಟೇ ಅಲ್ಲದೆ ಆಫೀಸ್ನಲ್ಲಿ ನಡೆಯುವ ಮೀಟಿಂಗ್ನಲ್ಲಿ ಮಾಧುರಿಯದೇ ಮುಖ್ಯ ಪಾತ್ರ. ಎಷ್ಟೇ ವೇಳೆಯಾಗಿದ್ದರೂ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳ ವಿಮರ್ಶೆ ನಡೆಸಿ ಆ ನಂತರವೇ ಮನೆಗೆ ಹೋಗ್ತಾ ಇದ್ದಳು. ಆದರೆ ಬೇರೆಯವರೆಲ್ಲ ಮಾಧುರಿಯಂತೆ ನಾವು ಕೆಲಸ ಮಾಡೋದಿಲ್ವಾ, ಅವಳದೇನು ಹೆಚ್ಚುಗಾರಿಕೆ ಎಂದು ಅವಳಿಗೆ ಕೇಳಿಸುವಂತೆ ಮಾತಾಡ್ತಿದ್ರು. ಆದರೆ ಯಾವ ಟೀಕೆ ಆಕ್ಷೇಪಗಳಿಗೆ ಬೆಲೆ ಕೊಡದೆ ತನ್ನ ಕೆಲಸವನ್ನಷ್ಟೇ ಮಾಧುರಿ ನೋಡಿಕೊಳ್ತಾ ಇದ್ದಳು. ಆ ತಿಂಗಳಿಂದಲೇ ರಾಮಯ್ಯನವರು ರಿಟೈರ್ ಆಗಿದ್ದು ಆ ಜಾಗಕ್ಕೆ ಹೆಡ್ ಆಫೀಸ್ನಿಂದ ಪ್ರಧಾನ ಕಚೇರಿಯಿಂದ ಆಕಾಶ್ ಬರಬೇಕಾಯ್ತು. ಸ್ಫುರದ್ರೂಪಿ ತರುಣ, ಎಲ್ಲರ ಪರಿಚಯ ಮಾಡಿಕೊಂಡು ನಗು ನಗುತ್ತಾ ಎಲ್ಲರೊಂದಿಗೆ ಮಾತಾಡುವ ಅವನ ಸ್ವಭಾವ ಎಲ್ಲರಿಗೂ ಮೆಚ್ಚುಗೆಗಿತ್ತು. ಆಕಾಶ್ ಎಷ್ಟು ವಾಚಾಳಿಯೋ ಕೆಲಸದ ವಿಚಾರದಲ್ಲಿ ಶಿಸ್ತು ದಕ್ಷತೆ ಪಾಲಿಸುವನು. ಮಾಧುರಿ ಆಪ್ತ ಕಾರ್ಯದರ್ಶಿಯಾಗಿದ್ದು ಆ ಆಕಾಶ್ಗೆ. ಹಾಗಾಗಿ ಅವಳಿಗೆ ಡಿಕ್ಟೇಷನ್ ಕೊಡುವ ಸಲುವಾಗಿ ತನ್ನ ಚೇಂಬರ್ಗೆ ಕರೆಸ್ತಿದ್ದ. ಅವಳು ಬರೀತಿರುವಾಗ ಅವಳನ್ನೇ ಗಮನಿಸ್ತಿದ್ದ. ಅವನು ತನ್ನನ್ನೇ ನೋಡ್ತಿರುವುದರ ಅರಿವು ಮಾಧುರಿಗೆ ತಿಳಿದು ಕೆಲವು ಸಲ ಬರೆಯುವಾಗ ತಪ್ಪುಗಳಾಗ್ತಿತ್ತು. ಆಕಾಶ್ನಂತಹ ತರುಣನನ್ನ ಒಲಿಸಿಕೊಳ್ಬೇಕೆಂದು ರೀಟಾ ಆ ತೊರೆಯುತ್ತಿದ್ದಳು. ಅವನನ್ನು ಆಕರ್ಷಿಸಲೆಂದೇ ದಿನ ಅವನ ಮುಂದೆ ಸುಳಿಯುತ್ತಿದ್ದಳು. ಆದರೆ ಆಕಾಶ್ನ ನೋಟ ಮಾಧುರಿಯನ್ನ ಬಿಟ್ಟು ಬೇರೆಡೆ ಚಲಿಸ್ತಿರಲಿಲ್ಲ. ಆದರೆ ಮಾಧುರಿ ಯಾವುದನ್ನೂ ಗಮನಿಸದೆ ತನ್ನ ಕೆಲಸದ ಕಡೆ ಕೇಂದ್ರೀಕರಿಸಿದ್ದಳು. ಮಾಧುರಿಯ ಆಪ್ತ ಗೆಳತಿ ರಾಧಾ ಬಾಸ್ ಆಗಾಗ್ಗೆ ಮಾಧುರಿಯನ್ನ ನೋಡುವುದನ್ನ ಸೂಕ್ಷ್ಮವಾಗಿ ಗಮನಿಸಿ ಅವಳನ್ನ ರೇಗಿಸ್ತಾ ಇದ್ದಳು. ಏನು ಬಾಸ್ನ ಕೃಪಾದೃಷ್ಟಿ ಆಗಾಗ್ಗೆ ನಿನ್ನ ಮೇಲೆ ಇರುತ್ತದೆ ಎಂದಳು. ಅವಳು ನಕ್ಕು ಸುಮ್ಮನಾಗ್ತಿದ್ದಳು. ಆ ದಿನ ಮಾಧುರಿ ಬಸ್ಗಾಗಿ ಕಾಯ್ತಾ ಇದ್ದಳು. ಆಕಾಶ್ ಕಾರಿನಲ್ಲಿ ಬರುವಾಗ ಮಾಧುರಿಯನ್ನ ನೋಡಿ, ಬನ್ನಿ ಆಫೀಸ್ಗೆ ತಾನೇ ಎಂದು ಕರೆದ. ಮಾಧುರಿ ಅವನ ಕರೆಯನ್ನ ನಯವಾಗಿ ತಿರಸ್ಕರಿಸಿ, ಬೇಡಿ ಸರ್, ಇನ್ನೇನು ಬಸ್ ಬರುತ್ತೆ, ಪರವಾಗಿಲ್ಲವೆಂದು ಆಕಾಶ್ ನಗುತ್ತಾ, ನಾನೇನು ನಿಮ್ಮನ್ನ ತಲೆ ಮೇಲೆ ಹೊತ್ಕೊಳ್ಬೇಕಾ, ಕಾರ್ನಲ್ಲಿ ತಾನೇ ಬನ್ನಿ ಎಂದ. ಮಾಧುರಿ ಕಾರಿನ ಹಿಂದಿನ ಬಾಗಿಲನ್ನ ತೆರೆಯಲೆತ್ನಿಸಿದಳು. ಆಕಾಶ್ ಮುಂದುಗಡೆ ಬಾಗಿಲು ತೆಗೆದು ಆಹ್ವಾನಿಸಿದ. ಕುಳಿತುಕೊಳ್ಳಿ ಎಂದ. ಆ ದಿನ ಮುಖ್ಯವಾದ ಮೀಟಿಂಗ್ ಇದ್ದು ಮುಗಿಯುವ ವೇಳೆಗೆ 9 ಗಂಟೆ ಆಗಿತ್ತು. ಆ ದಿನ ರಾತ್ರಿ ಸಹ ಆಕಾಶ್ ಕಾರ್ನಲ್ಲಿ ಮಾಧುರಿಯನ್ನ ಅವಳ ಮನೆಗೆ ತಲುಪಿಸಿದ. ಆಕಾಶ್ಗೆ ಮಾಧುರಿ ಮಿತಭಾಷಿಣಿ ಎಂದೋ ಅಥವಾ ಅವಳ ನಗುಮುಖಕ್ಕೆ ಸೋತನು ಅವನಿಗೆ ತಿಳಿಯದೆ ಅವಳ ಮೇಲೆ ಏನೋ ಮೋಹ ಸೆಳೆತ. ಹೀಗಾಗಿ ಮಾಧುರಿಯನ್ನ ತನ್ನ ಚೇಂಬರ್ಗೆ ಕರೆಸಿಕೊಳ್ಳುವುದು ಜಾಸ್ತಿ ಆಯಿತು. ಇದೆಲ್ಲ ಮಾಧುರಿಗೆ ತಿಳಿದಿದ್ರೂ ದೊಡ್ಡವರ ಸಹವಾಸ, ನಾವು ದೂರವಿರುವುದೇ ವಾಸಿ ಎಂದು ಯಾವ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಿರಲಿಲ್ಲ. ಆಕಾಶ್ ಗುರುತಿಸಿದ್ದು ಮಾಧುರಿ ಸದಾ ಹಸನ್ಮುಖಿಯಾಗಿದ್ದರೂ ಎಲ್ಲೋ ಒಂದು ಕಡೆ ನೋವಿನ ಎಳೆ ಇರ್ತಿತ್ತು. ಆದರೆ ಅವನಿಗೆ ತಿಳಿಯಲಾಗಲಿಲ್ಲ. ಅವನು ದೆಹಲಿಯಲ್ಲಿರುವಾಗ ಆಕಾಶ್ನನ್ನ ಇಷ್ಟಪಟ್ಟು ಸಾಕಷ್ಟು ಹೆಣ್ಮಕ್ಳು ತಮ್ಮ ಇಂಗಿತ ವ್ಯಕ್ತಪಡಿಸಿದ್ರು. ಅವನನ್ನ ಮಾಧುರಿಯಷ್ಟು ಯಾವ ಹೆಣ್ಣು ಹೆಚ್ಚು ಆಕರ್ಷಿಸಿರಲಿಲ್ಲ. ಆಕಾಶ್ನ ತಂದೆ ತಾಯಿ ಆಕಾಶ್ನ ಮದುವೆಗಾಗಿ ಬಲವಂತ ಪಡಿಸ್ತಿದ್ರು. ಹೀಗಾಗಿ ತಾನೇ ನಿರ್ಧರಿಸಿದ ಆಕಾಶ್ ಮಾಧುರಿಯ ಬಳಿ ಬಂದು ತನ್ನ ನಿರ್ಧಾರ ತಿಳಿಸಿ, ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೇನೆ ಎಂದು ತಿಳಿಸಿ, ನಿನ್ನ ನಿರ್ಧಾರ ನಿಧಾನವಾಗಿ ಯೋಚಿಸಿ ತಿಳಿಸು ಎಂದಾಗ ಮಾಧುರಿಗೆ ಗಾಬರಿ, ಆತಂಕಕ್ಕೆ ಏನೇ ಹೇಳಲು ತೋಚದೆ ಆಗಲಿ ಎಂದಷ್ಟೇ ಹೇಳಿದಳು. ಮನೆಗೆ ಬಂದ ಮಾಧುರಿ ಆಕಾಶ್ನ ಮಾತಿನ ಬಗ್ಗೆ ಯೋಚಿಸಿದಳು. ಆದರೆ ಅವಳ ಮುಂದೆ ತಾಯಿ, ತಂಗಿ, ತಮ್ಮ ಮೂವರು ಅವಳ ಕಣ್ಣ ಮುಂದೆ ಸುಳಿದ್ರು. ನಾನೇನೋ ಸುಖವಾಗಿ ಮದುವೆಯಾಗಿ ಹೊರಟೋಗ್ಬೋದು, ಆದರೆ ಮನೆ ಸಂಸಾರದ ಗತಿ ಈಗಿನಂತೆ ಮುಂದೆಯೂ ನಡೆಸಲಾಗುತ್ತದಾ? ಅಥವಾ ನಮ್ಮ ಮನೆ ಪರಿಸ್ಥಿತಿ ತಿಳಿದು ಆಕಾಶ್ ನನಗಾಗಿ ನಮ್ಮ ಮನೆಗೆ ಸಹಾಯ ಮಾಡ್ಬೋದು, ಆದರೆ ನನ್ನ ಬಗ್ಗೆ ಅವನಿಗೆ ಗೌರವ ಇರುತ್ತದ? ನಾನು ಅವನ ಮುಂದೆ ಕೀಳಾಗ್ಬೋದು. ಹೀಗೆಲ್ಲ ಯೋಚಿಸಿದ ಮಾಧುರಿ ನಿಟ್ಟುಸಿರು ಬಿಟ್ಟಳು. ಆದ್ದರಿಂದ ನಮ್ಮ ಮನೆ ಸುಖಕ್ಕಾಗಿ ನಾನು ಆಕಾಶ್ನನ್ನ ಮರೆಯುವುದೇ ವಾಸಿ, ಅಲ್ಲದೆ ನಮ್ಮ ಮನೆತನದ ಮರ್ಯಾದೆ ಮುಖ್ಯ ಎಂದು ತೀರ್ಮಾನಿಸಿದಳು. ಮಾರನೇ ದಿನ ಆಕಾಶ್ನ ಜೊತೆ ಮಾಧುರಿ ಮಾತಾಡುವ ಇಂಗಿತ ವ್ಯಕ್ತಪಡಿಸಿದಾಗ ಆಕಾಶ್ ಆಶಾವಾದಿಯಾಗಿ ಕಾಯ್ತಿದ್ದ. ಆದರೆ ಮಾಧುರಿಯ ಮುಖದ ಗಂಭೀರತೆಯನ್ನು ಗಮನಿಸಿದ ಆಕಾಶ್ಗೆ ಸ್ವಲ್ಪ ಅನುಮಾನವಾಯಿತು. ಈಗಾಗಲೇ ನಮ್ಮ ಮನೆಯಲ್ಲಿ ಮದುವೆ ಮಾತುಕತೆ ನಡೆಯುತ್ತಿದೆ. ಕಾರಣ ನನ್ನ ಮದುವೆ ನನ್ನ ಮಾವನೊಂದಿಗೆ ಹಿರಿಯರು ನಿಶ್ಚಯಿಸಿದ್ದಾರೆ. ಈ ವಿಚಾರ ಚಿಕ್ಕಂದಿನಲ್ಲೇ ತೀರ್ಮಾನಿಸಿದ್ದರಿಂದ ನನಗೂ ಈಗಲೇ ತಿಳಿದದ್ದು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಹೇಳಿ ಆಕಾಶ್ಗೆ ನಿರಾಶೆ ಮಾಡಿದಳು. ಆಕಾಶ್ ಅವಳ ಮಾತನ್ನ ಕೇಳಿ ಯಾವ ಮಾತನ್ನೂ ಆಡದೆ ಹೊರಟು ಹೋದ. ಮಾರನೇ ದಿನ ಆಕಾಶ್ ಆಫೀಸಿಗೆ ಬಂದರೂ ಎಂದಿನಂತೆ ಕೆಲಸ ಮಾಡಲಾಗಲಿಲ್ಲ. ದಿನ ಅವಳನ್ನ ನೋಡುತ್ತಾ ಅವಳನ್ನ ಮರೆಯಲು ಅಸಾಧ್ಯ ಎನ್ನಿಸಿ ಬೇರೆಡೆಗೆ ವರ್ಗಾವಣೆ ಮಾಡಿಸ್ಕೊಂಡ. ಹೀಗಾಗಿ ಬಂದಿದ್ದ ಒಳ್ಳೆಯ ಅವಕಾಶವನ್ನ ಮಾಧುರಿ ಇಲ್ಲದ ಮಾವನನ್ನ ಮುಂದಿಟ್ಕೊಂಡು ಮನೆಯ ಒಳಿತಿಗಾಗಿ ಆಕಾಶ್ನನ್ನ ನಿರಾಕರಿಸಿದಳು. ಇದೆಲ್ಲ ತಿಳಿದಿದ್ದ ರಾಧಾ ಮಾಧುರಿಯನ್ನ ತರಾಟೆಗೆ ತೆಗೆದುಕೊಂಡಳು. ಅಲ್ಲ ಕಣೆ, ನೀನು ಮಾಡಿದ್ದು ಸರಿನಾ? ನೀನು ಇಲ್ಲದ ಮಾವನನ್ನ ಸೃಷ್ಟಿಸಿ ಮದುವೆ ಎಂದು ಸುಳ್ಳು ಹೇಳಿ ಬಾಸ್ಗೆ ನಿರಾಶೆ ಮಾಡಿದೆ. ಅವ್ರಿಗಿಂತ ಒಳ್ಳೆಯ ಗಂಡು ನಿನಗೆ ಸಿಗುತ್ತಾ ಎಂದೆಲ್ಲ ಆಕ್ಷೇಪಿಸಿದಳು. ಅಥವಾ ನೀನು ಆಕಾಶ್ನನ್ನ ಮರೆಯಲು ಆಗುತ್ತಾ ಎಂದಳು. ಏನು ಮಾಡಲಿ ರಾಧಾ, ನಿನಗೆ ಗೊತ್ತಿದೆ ನಮ್ಮ ಮನೆಯ ಪರಿಸ್ಥಿತಿ. ನನ್ನ ತಂದೆ ಮನೆಯ ಜವಾಬ್ದಾರಿ ಅರಿತು ನೋಡಿಕೊಂಡಿದ್ರೆ ಬಹುಶಃ ನಾನು ಆಕಾಶ್ನನ್ನ ಮದುವೆ ಆಗಬಹುದಾಗಿತ್ತು. ಆದರೆ ಇನ್ನೂ ಓದಿಸಿ ದಡ ಮುಟ್ಟಿಸ್ಬೇಕಾಗಿರುವ ತಂಗಿ ತಮ್ಮ ಇಬ್ಬರನ್ನೂ ನೆನೆಸ್ಕೊಂಡು ಬೇರೆ ದಿಕ್ಕೆ ತೋಚದೆ ಈಗ ಮಾಡಿದೆ. ನನ್ನ ಮನಸ್ಸಿನಿಂದ ಆಕಾಶ್ನನ್ನ ದೂರ ಮಾಡಲಾಗುವುದಿಲ್ಲ, ಆದರೂ ನಾನು ನಿಸ್ಸಹಾಯಕಳು ಎಂದ ಮಾಧುರಿ ದೀರ್ಘವಾದ ಬೇಸರದ ನಿಟ್ಟುಸಿರು ಬಿಟ್ಟಳು. ಇದೆಲ್ಲ ಜ್ಞಾಪಿಸಿಕೊಂಡ ಮಾಧುರಿ ನನಗೆ ನನ್ನ ಸುಖದ ಬಗ್ಗೆ ಯೋಚಿಸುವ ಯಾವ ಸ್ವಾತಂತ್ರ್ಯವೂ ಇಲ್ಲ ಎಂದ್ಕೊಂಡಳು. ಮಾಧುರಿಯ ನೆಮ್ಮದಿ ಕೆಡಲು ಮತ್ತೊಂದು ಘಟನೆ, ಮತ್ತೊಂದು ಸಮಸ್ಯೆ ಉದ್ಭವವಾಗಿ ಎದುರಿಸಬೇಕಾಯಿತು. ತಂಗಿಯಾದ ಗೀತಾ ಕಾಲೇಜಿನ ಹುಡುಗನನ್ನ ಪ್ರೀತಿಸಿ ಮದುವೆಯಾಗುವುದಾಗಿ ತಾಯಿಯ ಬಳಿ ಹೇಳ್ತಾ ಇದ್ದದ್ದು ತಾಯಿ ಪ್ರತಿಭಟಿಸ್ತಾ ಇರುವುದು ಮಾಧುರಿಗೆ ತಿಳಿಯಿತು. ಮಾಧುರಿಯ ಬಳಿ ಬಂದು ತಾಯಿ, ನಿನ್ನನ್ನು ಬಿಟ್ಟು ಅವಳಿಗೆ ಹೇಗೆ ಮದುವೆ? ಅಲ್ಲದೆ ಮದುವೆ ಆಗ್ತಿರುವ ಹುಡುಗ ನಮ್ಮ ಜಾತಿಯವನೂ ಅಲ್ಲ. ನಾನು ಬೇಡ ಅಂದರೂ ಅವಳೇ ಹಠ ಮಾಡಿ ನೀನು ಒಪ್ಪಿಗೆ ಕೊಡದೇ ಇದ್ರೆ ನಾನು ರಿಜಿಸ್ಟರ್ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾಳೆಂದಾಗ ಮಾಧುರಿಗೆ ಗಾಬರಿಯಾಗಿ ತಂಗಿಯ ಜೀವನದ ಬಗ್ಗೆ ಆತಂಕವಾಯಿತು. ಮಾಧುರಿಯ ತಂಗಿಯಾದ ಗೀತಾಳ ಬಳಿ ಹೋಗಿ, ನೋಡು ಗೀತಾ, ನಾನೇ ನಿನಗೆ ಒಳ್ಳೆಯ ಗಂಡು ನೋಡಿ ಮದುವೆ ಮಾಡ್ತೀನಿ. ನಮ್ಮ ಅಂತಸ್ತಿಗೆ ತಕ್ಕ ಹುಡುಗನನ್ನ ನಮ್ಮ ಪಂಗಡದವರನ್ನೇ ನೋಡಿ ಮದುವೆ ಆಗು. ನೀನು ಈ ಹುಡುಗನನ್ನ ಮರ್ತು ಬಿಡು ಎಂದೆಲ್ಲ ಹೇಳಿದಳು. ಆದರೆ ಗೀತಾಳದ್ದು ಒಂದೇ ಹಠ, ಯಾವ ಜಾತಿ ಆದ್ರೇನು, ನನ್ನನ್ನು ಅವನು ಚೆನ್ನಾಗಿ ನೋಡ್ಕೋತಾನೆ. ನಾನು ಮದುವೆಯಾಗೋದಾದರೆ ನಾನು ಪ್ರೀತಿಸಿರುವ ಯೋಗೇಶ್ನನ್ನೇ. ಅವರು ಶ್ರೀಮಂತರಿರ್ಬೋದು, ಆದರೆ ನಮ್ಮಿಬ್ಬರ ಪ್ರೀತಿಗೆ ಬಡತನವಿಲ್ಲ ಎಂದೆಲ್ಲ ಹೇಳಿ ಅಕ್ಕನಿಗೆ ದಬಾಯಿಸಿ ಅವಳ ಬಾಯಿಯನ್ನು ಮುಚ್ಚಿಸಿದಳು. ಏನೂ ಮಾಡಲು ತೋಚದ ಮಾಧುರಿ ತಾಯಿಯ ಬಳಿ ಬಂದು, ಅಮ್ಮ, ನೀನು ಆ ಹುಡುಗನ ಮನೆಗೋಗಿ ಮನೆಯ ವಿಚಾರ ಮಾತಾಡಿ ಲಗ್ನ ನಿಶ್ಚಯ ಮಾಡು. ನನ್ನ ಮದುವೆಯ ವಿಚಾರಕ್ಕಾಗಿ ನೀನು ತಲೆ ಕೆಡಿಸ್ಕೋಬೇಡ. ಈಗ ಸಮಸ್ಯೆಯಾಗಿರುವುದು ಗೀತಾಳ ವಿಚಾರ. ಜೊತೆಗೆ ಅಪ್ಪನನ್ನು ಕರ್ಕೊಂಡೋಗಿ ಮಾತಾಡ್ಬಾ ಎಂದಳು. ತಂಗಿಯ ಮದುವೆ ನಿಶ್ಚಯವಾದರೆ ಹಣ ಹೇಗೆ ಹೊಂದಿಸೋದೆಂಬ ಯೋಚನೆಯಲ್ಲೇ ಕಳೆದು ಗೆಳತಿ ರಾಧಾಳ ಬಳಿ ಎಲ್ಲ ವಿಚಾರ ತಿಳಿಸಿ ನನಗೆ ಏನು ಮಾಡೋದು ತೋಚುತ್ತಿಲ್ಲ ಎಂದಳು. ಗೆಳತಿ ರಾಧಾ, ನೋಡು ಮಾಧುರಿ, ನನಗೆ ತಿಳಿದ ಒಬ್ಬ ವ್ಯಕ್ತಿ ಹೆಂಡತಿ ಕಳೆದುಕೊಂಡು ಮದುವೆ ಆಗಲು ಹೆಣ್ಣನ್ನು ಹುಡುಕ್ತಿದ್ದಾರೆ. ಆದರೆ 50 ವರ್ಷ, ಸ್ವಲ್ಪ ವಯಸ್ಸು ಹೆಚ್ಚೆ, ಬೇಕಾದಷ್ಟು ಆಸ್ತಿ ಇದೆ. ನಿನಗೆ ತಿಳಿದವರು ಯಾರಾದರೂ ಇದ್ದರೆ ಹೇಳು ಎಂದಳು. ಅವಳಿಗೆ ತಂಗಿಯ ಯೋಚನೆ, ಹಣದ ಯೋಚನೆ ಎರಡೂ ಒಟ್ಟಿಗೆ ಬಂದು, ನೋಡೆ ರಾಧಾ, ನನ್ನ ಸಮಸ್ಯೆ ಪರಿಹಾರವಾಗೋದಾದರೆ ನನಗೆ ಆ ವ್ಯಕ್ತಿಯನ್ನು ಪರಿಚಯಿಸು, ನಾನೇ ಮದುವೆ ಆಗ್ತೀನಿ ಎಂದಳು. ಮಾಧುರಿ, ನೀನು ತಮಾಷೆ ಮಾಡ್ತಿದ್ದೀಯಾ ಎಂದ ರಾಧಾ ಗೆಳತಿಯ ಮಾತು ಕೇಳಿ ಹೌಹಾರಿದಳು. ನಿನ್ನ ಬಗ್ಗೆ ಯೋಚಿಸುವ ಶಕ್ತಿಯನ್ನೇ ಕಳ್ಕೊಂಡಿದ್ದೀಯಾ ನೀನು. ಇಂತಹ ಸುಂದರವಾಗಿರುವ ನೀನು ಎರಡನೆಯ ಮದುವೆ, ಅದು ವಯಸ್ಸಾದವನನ್ನ ಮದುವೆಯಾಗಲು ನಿನಗೆ ಮನಸ್ಸಾದರೂ ಹೇಗೆ ಬರುತ್ತದೆ ಎಂದಳು. ಯಾಕಾಗಬಾರ್ದು ರಾಧಾ, ನನ್ನ ಮದುವೆ, ಸಂಸಾರ ಇದ್ಯಾವುದರಲ್ಲೂ ನನಗೆ ಆಸಕ್ತಿ ಇಲ್ಲ. ಆತ ನನ್ನ ತಂಗಿ ಮದುವೆಗೆ ಹಾಗೂ ನಮ್ಮ ಸಂಸಾರಕ್ಕೆ ಸಹಾಯ ಮಾಡೋದಾದರೆ ನಾನು ಯಾಕೆ ಮದುವೆ ಆಗಬಾರ್ದು ಎಂದಳು. ಹಾಗಾದರೆ ನಿನಗೆ ಆಕಾಶ್ನ ನೆನಪು ನಿನ್ನ ಮನಸ್ಸಿನಿಂದ ಇಷ್ಟು ಬೇಗ ಮರೆಯಾಗೋಯ್ತಾ? ನೀನು ಈ ವಿಚಾರದಲ್ಲಿ ಚೆನ್ನಾಗಿ ಯೋಚನೆ ಮಾಡಿ ತೀರ್ಮಾನಿಸು ಎಂದಳು. ನನ್ನ ಹೃದಯದಲ್ಲಿ ನೆಲೆಯಾಗಿರುವ ಆಕಾಶ್ನ ನೆನಪು ಯಾವತ್ತೂ ಮಾಸುವುದಿಲ್ಲ. ಆದರೆ ಈಗ ನಮ್ಮ ಮನೆಯಲ್ಲಿ ಈಗಿರುವ ಸಮಸ್ಯೆಗೆ ನನ್ನ ಮದುವೆಯೊಂದೇ ಪರಿಹಾರ. ಆದ್ದರಿಂದ ನೀನು ಈ ದಿನವೇ ಅವರ ಮನೆಗೆ ಹೋಗಿ ನನ್ನ ವಿಚಾರ ಅವರಿಗೆ ತಿಳಿಸಿ ಮಾತಾಡ್ಕೊಂಡು ಬಾ ಎಂದಳು. ಆಗಲಿ, ನಾಳೆ ದಿನ ನಿನಗೆ ಖಂಡಿತ ಆ ವಿಚಾರ ತಿಳಿಸ್ತೀನಿ ಎಂದ ರಾಧಾ ಮನೆಗೆ ಹೋದಳು. ಮಾರನೇ ದಿನ ರಾಧಾ ಮಾಧುರಿಯ ಕೈಗೆ ವಿಳಾಸದ ಚೀಟಿ ಇತ್ತು. ಆತನ ಹೆಸರು ಶ್ರೀಪತಿ ಎಂದು. ನೀನೇ ಅವರ ಮನೆಗೆ ಹೋಗಿ ಮಾತಾಡೋದು ಒಳ್ಳೇದೆಂದಳು. ಮಾರನೇ ದಿನ ಮಾಧುರಿ ರಾಧಾ ಕೊಟ್ಟಿದ್ದ ವಿಳಾಸದ ಪ್ರಕಾರ ದೊಡ್ಡ ಬಂಗಲೆಯ ಮುಂದೆ ನಿಂತಳು. ಅನುಮಾನಿಸುತ್ತಾ ಕಾಲಿಂಗ್ ಬೆಲ್ ಒತ್ತಿದಳು. ಮನೆಯ ಆಳು ಬಂದು ಮಾಧುರಿಯನ್ನ ಕಂಡು ಯಾರು ಬೇಕಾಗಿತ್ತು ಎಂದಳು. ಮಾಧುರಿ ತಡವರಿಸುತ್ತಾ ಶ್ರೀಪತಿಗಳು ಎಂದಳು. ಯಜಮಾನ್ರ ಬನ್ನಿ ಕುಳಿತುಕೊಳ್ಳಿ ಎಂದು ಅಲ್ಲೇ ಇದ್ದ ಸೋಫಾ ಕಡೆ ತೋರಿಸಿ ಯಜಮಾನರನ್ನ ಕರೆಯಲು ಒಳಹೋದಳು. ಮಾಧುರಿಯ ಮನಸ್ಸಿನಲ್ಲಿ ವಿಧ ವಿಧವಾದ ಆಂದೋಲನ ನಡೆಯುತ್ತಿತ್ತು. ನಾನು ಹೆಜ್ಜೆ ಇಟ್ಟಿರುವ ದಾರಿ ಸರಿನಾ? ಇದರಿಂದ ನನಗೇನು ಅಪಾಯವಿಲ್ವಾ ಎಂದು ಮನಸ್ಸು ಹೋರಾಟ ನಡೆಸ್ತಿತ್ತು. ಅಷ್ಟರಲ್ಲಿ ಶ್ರೀಪತಿಗಳು ಬಂದು ನೀನೇನಾ ಮಾಧುರಿ ಎಂದ ಮಾತಿಗೆ ಎಚ್ಚೆತ್ತ ಮಾಧುರಿ ನಿಂತು ಕೈ ಮುಗಿದಳು. ನಿಮ್ಮ ಗೆಳತಿ ರಾಧಾ ತಿಳಿಸಿದಳು. ನೀವು ನಿಜವಾಗಿಯೂ ನನ್ನನ್ನು ಮದುವೆಯಾಗಲು ಒಪ್ಪಿದ್ದೀರಾ? ಇದರಲ್ಲಿ ನಿಮ್ಮ ಮನೆಯವರನ್ನ ಕರೆತಂದಿದ್ರೆ ನಾನೇ ಮಾತಾಡ್ತಿದ್ದೆ ಎಂದ ಶ್ರೀಪತಿಗಳು ಸಂಕ್ಷಿಪ್ತವಾಗಿ ಹೆಂಡತಿ ಇಲ್ಲದಿರುವ ವಿಚಾರ ತಿಳಿಸಿದರು. ಮಾಧುರಿ, ಖಂಡಿತ ನಾನು ಒಪ್ಪಿದ್ದೇನೆ. ಇದರಲ್ಲಿ ನಮ್ಮ ಹಿರಿಯರ ಅಭಿಪ್ರಾಯ ಅನಗತ್ಯ ಎಂದಳು. ಶ್ರೀಪತಿಗಳನ್ನ ನೋಡಿದ ಮಾಧುರಿ 50 ವರ್ಷವಾಗಿರುವ ವ್ಯಕ್ತಿ ಎಂದು ನಂಬಲು ಅಸಾಧ್ಯವಾಯಿತು. ಕಾರಣ ಅವರು ಶಿಸ್ತಿನ ಸಿಪಾಯಿಯಂತಿದ್ರು. ಮಾತು ಮುಂದುವರಿಸಿದ ಮಾಧುರಿ, ರಾಧಾ ನಮ್ಮ ಮನೆಯ ಪರಿಸ್ಥಿತಿಯನ್ನ ತಿಳಿಸಿರಬಹುದು. ನೀವು ನನ್ನ ತಂಗಿಯ ಮದುವೆಗೆ ಸಹಾಯ ಮಾಡ್ತೀರಾ ಎಂದಳು. ಕುಳಿತುಕೋ, ನಿಧಾನವಾಗಿ ಮಾತಾಡೋಣವೆಂದ ಶ್ರೀಪತಿಗಳು. ನಿನಗೆ ಹಣದ ಅವಶ್ಯಕತೆ ಇದೆ ಎಂದು ನನಗೆ ಗೊತ್ತು. ನಿನಗೆಷ್ಟು ಹಣ ಬೇಕು ಅಷ್ಟು ಕೊಡ್ತೀನಿ. ಈ ಮನೆ ಸಹ ನನ್ನ ಸ್ವಂತದ್ದು. ಮಾಧುರಿ ತಡವರಿಸುತ್ತಾ, ನನ್ನ ನೀವು ಮದುವೆಯಾದ ಮೇಲೂ ಸಹಾಯ ಮಾಡಬೇಕಾಗುತ್ತದೆ ಎಂದಳು. ಶ್ರೀಪತಿಗಳು ನಗುತ್ತಾ, ಓಹೋ, ನನಗೆ ಕಂಡೀಷನ್ ಆಗ್ತಿದ್ದೀಯಾ? ನಿನ್ನ ಎಲ್ಲ ಕಂಡೀಷನ್ಗೂ ನನ್ನ ಒಪ್ಪಿಗೆ ಇದೆ. ನಿನಗೆ ಯಾವಾಗ ಹಣ ಬೇಕು ಕೇಳು, ನಾನು ಕೊಡ್ತೀನಿ ಎಂದರು. ಆಗ ಮಾಧುರಿ, ನನಗೆ ವಿಜೃಂಭಣೆಯಿಂದ ಮದುವೆ ಆಗಲು ಇಷ್ಟವಿಲ್ಲ, ಆದ್ದರಿಂದ ಸಿಂಪಲ್ ಆಗಿ ಮದುವೆ ಆಗಬೇಕೆಂದು ನನ್ನ ಇಚ್ಛೆ ಎಂದಳು. ಶ್ರೀಪತಿಗಳು, ನನಗೂ ಇದು ಎರಡನೆಯ ಮದುವೆ ಆದ್ದರಿಂದ ನಾನು ಮದುವೆಯ ದಿನ ನನ್ನ ಮುಖವನ್ನು ಯಾರಿಗೂ ಕಾಣದಂತೆ ತಲೆಯಿಂದ ಮುಖದವರೆಗೂ ಹೂವಿನಿಂದ ಮುಚ್ಚಿಕೊಂಡು ನಿನಗೆ ತಾಳಿ ಕಟ್ತೀನಿ. ಅಲ್ಲದೆ ಇಷ್ಟು ಚಿಕ್ಕ ವಯಸ್ಸಿನ ನೀನು ಈ ಮುದುಕನನ್ನ ಮದುವೆ ಆಗುವುದರ ಬಗ್ಗೆ ನಿನಗೆ ಬೇರೆಯವರಿಂದ ಅವಮಾನವಾಗ್ಬೋದು ಅಥವಾ ನಿನ್ನನ್ನು ಆಡ್ಕೊಳ್ಬೋದು, ಅದೆಲ್ಲ ಬೇಡ. ಆದ್ದರಿಂದ ನೀನು ಹೇಗೆ ಹೇಳ್ತೀಯೋ ಹಾಗೆ ನಾನು ಮದುವೆಯ ಹಸೆಮಣೆಗೆ ಬರ್ತೀನಿ ಆಯ್ತಾ ಎಂದರು. ಮಾಧುರಿಗೆ ಆ ವೇಳೆಗೆ ಶ್ರೀಪತಿಗಳು ಅವಳಿಗೆ ದೇವರಂತೆ ಕಂಡು ಬಂದರು. ಎರಡು ಕೈ ಮುಗಿದು ಮನೆಗೆ ಬಂದಳು. ತಾಯಿ ತಂದೆಗೆ ಈ ವಿಚಾರವನ್ನು ಹೇಗೆ ತಿಳಿಸುವುದೆಂದು ಮಾಧುರಿ ಯೋಚನಾಕ್ರಾಂತಳಾಗಿ ಕುಳಿತಳು. ತಾಯಿ ತಂದೆ ಆಗಲೇ ಗಂಡಿನ ಮನೆಗೆ ಹೋಗಿ ಬಂದು ಅವರು ಒಂದೆಡೆ ಯೋಚಿಸ್ತಾ ಇದ್ರು. ಮಾಧುರಿನೇ ಕೇಳಿದಳು, ಹೋಗಿದ್ಯಾ ಅವ್ರ ಮನೆಗೆ, ಏನಂದ್ರು ಎಂದಳು. ಹೋಗಿದ್ವಮ್ಮ, ಹುಡುಗನ ತಾಯಿಗೆ 50,000 ರು ವರದಕ್ಷಿಣೆ ಬೇಕಂತೆ. ಹುಡುಗನ ತಾಯಿ ವಿಪರೀತ ಜೋರು, ಅವರು ಕೇಳಿದಷ್ಟು ದುಡ್ಡು ನಮಗೆ ಕೊಡೋಕ್ಕಾಗುತ್ತಾ ಹೇಳು, ಅದಕ್ಕೆ ಬೇಜಾರಾಗಿದೆ. ಅವರು ಹಠಕ್ಕೆ ಆರ್ತಾರೆಂದು ನಾವು ಆರಕ್ಕಾಗುತ್ತಾ ಎಂದರು. ಮಾಧುರಿ ನಿರಾತಂಕವಾಗಿ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ ಅಮ್ಮ, ದುಡ್ಡಿನ ಜವಾಬ್ದಾರಿ ನನಗಿರಲಿ, ನೀವು ಅವ್ರ ಮನೆಗೆ ಹೋಗಿ ಮಾತು ಮುಂದುವರಿಸಿ ಎಂದಷ್ಟೇ ಹೇಳಿದಳು. ಅವಳಿಗೆ ಗೊತ್ತಿತ್ತು ಇಂತಹ ಸಂದರ್ಭ ಒಂದಲ್ಲ ಒಂದು ದಿನ ಎದುರಿಸಬೇಕು ಎಂದು. ಇದು ನನ್ನ ಅಗ್ನಿ ಪರೀಕ್ಷೆ, ನಿಭಾಯಿಸಬೇಕೆಂದ್ಕೊಂಡಳು. ತಾಯಿ ಮಾಧುರಿಯ ಬಳಿ ಬಂದು, ನಿನಗೂ ಮದುವೆ ನಿಶ್ಚಯವಾಗಿದ್ದರೆ ಇಬ್ಬರಿಗೂ ಒಟ್ಟಿಗೆ ಮಾಡ್ಬೋದಾಗಿತ್ತು. ಅವಳಿಗೆ ಮೊದಲೇ ಮದುವೆ ಮಾಡಿ ನೀನು ಹಾಗೆ ಇದ್ರೆ ನೋಡಿದವರು ಇಲ್ಲ ಸಲ್ಲದ ಕತೆ ಕಟ್ಟಿ ಮಾತಾಡ್ತಾರೆ ಎಂದರು. ಅಲ್ಲಮ್ಮ, ಮಾತಾಡೋರು ಬಂದು ನಮ್ಮ ಸಂಸಾರಕ್ಕೆ ಸಹಾಯ ಮಾಡ್ತಾರಾ? ನಾನು ಸಹ ಇಷ್ಟರಲ್ಲೇ ಮದುವೆ ಮಾಡ್ಕೋತಾ ಇದ್ದೀನಿ ಎಂದ ಮಾಧುರಿ. ಆದರೆ ಹುಡುಗನಿಗೆ 50 ವರ್ಷ, ಅವರು ಆಗರ್ಭ ಶ್ರೀಮಂತರು, ಗೀತಾಳ ಮದುವೆ ಖರ್ಚೆಲ್ಲ ಅವರೇ ವಹಿಸ್ಕೋತಿದ್ದಾರೆ, ಮುಂದೆ ನಮ್ಮ ಸಂಸಾರಕ್ಕೂ ಅವರೇ ಸಹಾಯ ಮಾಡ್ತಾರೆ ಎಂದಳು. ಆದ್ದರಿಂದ ನಾನು ಒಪ್ಕೊಂಡೆ ಎಂದಳು. ಅವಳ ಮಾತನ್ನು ಕೇಳಿದ ತಂದೆ ತಾಯಿ ಇಬ್ಬರು ಹೌಹಾರಿದ್ರು. ನಿನಗೇನು ಬಂತು ಮಾಧುರಿ, ಹೋಗಿ ಹೋಗಿ 50 ವರ್ಷದ ಮುದುಕನನ್ನ ಮದುವೆ ಆಗ್ತಿದ್ದೀಯಾ, ನಮ್ಮನ್ನೊಂದು ಮಾತು ಕೇಳದೆ ನೀನು ನಿರ್ಧರಿಸ್ತಿಯಲ್ಲ ಎಂದು ತಾಯಿ ಸೆರಗನ್ನ ಕಣ್ಣಿಗೆ ಹಚ್ಚಿ ಅಳಲು ಶುರು ಮಾಡಿದಳು. ತಂದೆ ಸಹ ಕೂಗಾಡಿ, ಖಂಡಿತ ಈ ಮದುವೆಗೆ ನಾನು ಒಪ್ಪಿಗೆ ಕೊಡುವುದಿಲ್ಲವೆಂದರು. ಮಾಧುರಿ ಶಾಂತ ಸ್ವರದಲ್ಲಿ, ನಾನು ಎಲ್ಲ ತೀರ್ಮಾನ ಮಾಡೇ ಒಪ್ಪಿಗೆ ಕೊಟ್ಟಿರುವುದು. ಅಲ್ಲಮ್ಮ, ನನಗೆ ತಕ್ಕವರನ್ನ ಮದುವೆ ಮಾಡಿಕೊಂಡು ಹೊರಟೋದ್ರೆ ಮುಂದೆ ಈ ಮನೆಯ ಗತಿ ಏನು? ರಾಧಾಳ ಮದುವೆಗೆ ಯಾರು ಜವಾಬ್ದಾರಿ ತೆಗೆದುಕೋತಾರೆ? ಸತೀಶನ ಓದಿನ ಗತಿ ಏನು? ಇದೆಲ್ಲ ಯೋಚನೆ ಮಾಡಿಯೇ ನಾನು ಈ ನಿರ್ಧಾರ ತೆಗೆದುಕೊಂಡಿದ್ದು ಎಂದಳು. ಅವಳ ಮಾತು ಕೇಳಿದ ತಂದೆಗೆ ದೊಡ್ಡ ಪೆಟ್ಟು ಕೊಟ್ಟಂತಾಗಿ, ನಾನು ಬೇಜವಾಬ್ದಾರಿ ಎಂದು ಮಗಳು ನನ್ನ ಕಡೆಗೆ ಬೆಟ್ಟು ಮಾಡಿ ತೋರಿಸ್ತಿದ್ದಾಳೆ, ನನ್ನಿಂದ ನನ್ನ ಮಗಳು ಮುದುಕನನ್ನ ಮದುವೆಯಾಗುವ ಹಾಗಾಯ್ತಲ್ಲ ಎನಿಸಿ ಅವರ ಕಣ್ಣಲ್ಲಿ ನೀರು ಬಂದು ಮಾಧುರಿಯ ಬಳಿ ಬಂದು ಅವಳ ಕೈ ಹಿಡಿದು, ನನ್ನ ಕ್ಷಮಿಸಮ್ಮ, ನಾನು ಎಲ್ಲಾದರೂ ಬೇರೆ ಕಡೆ ಕೆಲಸ ಮಾಡಿ ನಿನ್ನ ಮದುವೆ ಮಾಡ್ತೀನಿ, ನೀನು ಆ ಮುದುಕನನ್ನ ಮದುವೆಯಾಗುವ ನಿರ್ಧಾರ ಮಾಡಬೇಡ. ನನಗೆ ಗೊತ್ತು ನೀನು ದುಡ್ಡಿನ ತಾಪತ್ರಯಕ್ಕೋಸ್ಕರ ತ್ಯಾಗ ಮಾಡಿದ್ದೀಯಾ ಅಂತ. ಬೇಡ ಮಗು, ನಿನ್ನ ನಿರ್ಧಾರ ಸರಿಯಲ್ಲ, ನನಗೆ ಈಗ ಬುದ್ಧಿ ಬಂತು ಎಂದೆಲ್ಲ ವಿಧ ವಿಧವಾಗಿ ಹೇಳಿದ್ರೂ ಕೇಳದ ಮಾಧುರಿ, ಕ್ಷಮಿಸಪ್ಪ, ನಾನು ನಿರ್ಧಾರ ಮಾಡಾಗಿದೆ, ಈ ಮದುವೆಯಿಂದ ನನಗೇನೂ ತೊಂದರೆ ಆಗುವುದಿಲ್ಲ, ನಾನು ಸುಖವಾಗಿರ್ತೀನಿ ಎನ್ನುವ ನಂಬಿಕೆ ನನಗಿದೆ ಎಂದು ಹೊರ ನಡೆದಳು. ಮಾಧುರಿ ರಾಧಾಳ ಬಳಿ ಮನೆಯಲ್ಲಿ ಇಂದಿನ ದಿನ ನಡೆದ ವಿಚಾರವನ್ನೆಲ್ಲ ತಿಳಿಸಿ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ನಮ್ಮ ತಂದೆ ಈಗ ನಮ್ಮಿಬ್ಬರ ಮದುವೆ ಮಾಡಲು ಸಂಪಾದನೆ ಮಾಡಿ ನಮ್ಮಿಬ್ಬರ ಮದುವೆ ಮಾಡ್ತೀನಿ ಎನ್ನುತ್ತಿದ್ದಾರೆ. ಈ ಬುದ್ಧಿ ಮೊದಲೇ ಅವರಿಗೆ ಬಂದಿದ್ದರೆ ನಾನು ಮನಸಾರೆ ಪ್ರೀತಿಸಿದ್ದ ಆಕಾಶ್ನನ್ನ ತ್ಯಜಿಸದೆ ಮದುವೆಯಾಗಿ ಸುಖವಾಗಿರ್ಬೋದಾಗಿತ್ತು. ನನ್ನ ದುರದೃಷ್ಟ, ಏನು ಪ್ರಯೋಜನ ಎಂದು ಗೆಳತಿ ಬಳಿ ಅಳಲನ್ನ ತೋಡ್ಕೊಂಡಳು. ಹಾಗಾದರೆ ನೀನು ಮನಸ್ಫೂರ್ತಿಯಾಗಿ ಈ ಮದುವೆ ಆಗ್ತಿಲ್ಲ, ಮನೆಯ ಪರಿಸ್ಥಿತಿಗಾಗಿ ನಿನ್ನ ಜೀವನವನ್ನೇ ತ್ಯಾಗ ಮಾಡ್ತಿರುವ ಅಪರೂಪದ ಹೆಣ್ಣು ಕಣೆ ಎಂದು ರಾಧಾ ಗೆಳತಿಯನ್ನ ಹೊಗಳಿದಳು. ಶ್ರೀಪತಿಗಳು ಹೇಳಿ ಕಳಿಸಿದರೆಂದು ಮಾಧುರಿ ಅವರ ಮನೆಗೆ ಬಂದಳು. ಮದುವೆಗೆ ಬೇಕಾದ ಒಡವೆ ವಸ್ತ್ರ ಎಲ್ಲ ತೆಗೆದುಕೋ, ಅದಕ್ಕೆ ನಿನ್ನನ್ನು ಕರೆಸ್ದೆ. ನನಗೇನೋ ಇದು ಎರಡನೇ ಮದುವೆ ಇರ್ಬೋದು, ಆದರೆ ನಿನಗೆ ಇನ್ನೂ ಚಿಕ್ಕ ವಯಸ್ಸು, ಉಟ್ಟು ತೊಡುವ ಆಸೆ ಇರೋದಿಲ್ವಾ ಎಂದರು. ಮಾಧುರಿ ನಿರುತ್ಸಾಹದಿಂದ, ನನಗೆ ಸೀರೆ ಒಡವೆ ಆರಿಸುವುದರಲ್ಲಿ ಆಸಕ್ತಿ ಇಲ್ಲ, ಶಾಸ್ತ್ರಕ್ಕೆ ಎರಡು ಸಾಧಾರಣ ಸೀರೆಯನ್ನು ನೀವೇ ಆರಿಸಿದರೆ ಉಪಕಾರವಾಗುತ್ತದೆ ಎಂದಳು. ಹಾಗೇ ಆಗಲಿ, ನಿನಗೆ ಸೀರೆ ಒಡವೆ ನಾನೇ ಆರಿಸುತ್ತೇನೆಂದ ಶ್ರೀಪತಿಗಳು ಲಗ್ನ ಪತ್ರಿಕೆ ಸಹ ತಾವೇ ಮುಂದಾಗಿ ನಿಂತು ಮುದ್ರಣ ಮಾಡಿಸಿದ್ರು. ಮಾಧುರಿಗೆ ಲಗ್ನ ಪತ್ರಿಕೆಯನ್ನು ತೋರಿಸಿದ್ರೂ ಅದನ್ನು ತೆಗೆದು ನೋಡುವ ಆಸಕ್ತಿಯು ಅವಳಲ್ಲಿರಲಿಲ್ಲ. ಮಾಧುರಿಯ ಇಚ್ಛೆಯಂತೆ 50,000 ರೂಗಳನ್ನು ಶ್ರೀಪತಿಗಳು ಅವಳ ಕೈಯಲ್ಲಿಟ್ಟರು. ಮಾಧುರಿ ಗೀತಾ ಇಬ್ಬರ ಮದುವೆ ಒಂದೇ ದಿನ ನಡೆಯುವ ಏರ್ಪಾಡಾಯಿತು. ಆದರೆ ಶ್ರೀಪತಿಗಳ ಒತ್ತಾಯದ ಮೇರೆಗೆ ಗ್ರ್ಯಾಂಡಾಗಿ ಆಚರಿಸುವ ಇಚ್ಛೆ ವ್ಯಕ್ತಪಡಿಸಿದಾಗ ಮಾಧುರಿ ಇವರು ಯಾಕೆ ಇಷ್ಟೆಲ್ಲ ಖರ್ಚು ಮಾಡ್ತಿದ್ದಾರೆ, ಬರೀ ವ್ಯರ್ಥ ಎಂದುಕೊಂಡಳು. ಮಾಧುರಿಯ ಇಚ್ಛೆಯಂತೆ ಶ್ರೀಪತಿಗಳು ಮುಖದ ತುಂಬ ಹೂವಿನಿಂದ ಅಲಂಕೃತರಾಗಿ ಸುಮುಹೂರ್ತದಲ್ಲಿ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದ್ರು. ಮಾಧುರಿ ತಾಳಿ ಕಟ್ಟುವಾಗ ಒಂದು ಕ್ಷಣ ಕಣ್ಣು ಮುಚ್ಚಿ ಆಕಾಶ್ನನ್ನ ಜ್ಞಾಪಿಸಿಕೊಂಡು ವಿಚಲಿತಳಾದಳು. ಆದರೆ ನಾನು ಬೇರೊಬ್ಬನ ಮಡದಿ, ಅವರನ್ನ ಮನಸ್ಸಿನಲ್ಲಿ ನೆನೆಸುವುದು ತಪ್ಪೆನಿಸಿ ತನ್ನ ಮನಸ್ಸಿನಿಂದ ಆಕಾಶ್ನನ್ನ ಕಿತ್ತೊಗೆಯಲು ಪ್ರಯತ್ನಿಸಿದಳು. ಲಗ್ನ ಮುಗಿದು ಗೀತಾ ಮಾಧುರಿ ಇಬ್ಬರು ತಂದೆ ತಾಯಿಯರ ಕಾಲಿಗೆ ನಮಸ್ಕರಿಸಿದ್ರು. ತಾಯಿ ಬಂದು ಮಾಧುರಿಗೆ ನೋಡು ಅವರು ಕರೀತಿದ್ದಾರೆಂದರು. ಮಾಧುರಿ ಶ್ರೀಪತಿ ಕರೀತಿದ್ದಾರೆಂದು ಅವರ ರೂಮಿಗೆ ಬಂದು ಅಲ್ಲಿದ್ದ ದೃಶ್ಯ ನೋಡಿ ಒಂದು ನಿಮಿಷ ಸ್ತಂಭೀಭೂತಳಾದಳು. ಎದುರಿಗಿನ ಕುರ್ಚಿಯಲ್ಲಿ ಆಕಾಶ್ ಮದುಮಗನ ಅಲಂಕಾರದಲ್ಲಿ ಕುಳಿತಿದ್ದಾನೆ. ಪಕ್ಕದಲ್ಲಿ ಶ್ರೀಪತಿಗಳು ಸೂಟಿನಲ್ಲಿ ನಗುತ್ತಾ ಅವನೊಂದಿಗೆ ಮಾತಾಡ್ತಿದ್ದಾರೆ. ಯಾವುದೂ ತಿಳಿಯದ ಮಾಧುರಿ ಬಾಗಿಲಲ್ಲೇ ನಿಂತಿರುವುದನ್ನ ತಿಳಿದು ಶ್ರೀಪತಿಗಳು ಬಾಮಾ ಮಾಧುರಿ ಒಳಗೆ ಅಂದ್ರು. ನಮ್ಮಿಬ್ಬರನ್ನ ಒಟ್ಟಿಗೆ ನೋಡಿ ನಿನಗೆ ಆಶ್ಚರ್ಯವಾಗ್ತಿದೆಯಲ್ವಾ? ನೀನು ಈ ದಿನ ಮದುವೆಯಾಗಿದ್ದು ನನ್ನನ್ನಲ್ಲ, ನನ್ನ ಸ್ನೇಹಿತನ ಮಗ ಆಕಾಶ್ನನ್ನ. ನಿನಗೆ ಗಾಬರಿ ಆಗ್ತಿದೆಯಾ? ಕುಳಿತುಕೋ, ಎಲ್ಲ ವಿವರವಾಗಿ ನಿನಗೆ ತಿಳಿಸ್ತೀನಿ ಎಂದರು ಶ್ರೀಪತಿಗಳು. ನನ್ನ ಸ್ನೇಹಿತನ ಮಗ ಆಕಾಶ್ ನಿನ್ನನ್ನು ಬಹಳವಾಗಿ ಮೆಚ್ಚಿಕೊಂಡು ನಿನ್ನನ್ನು ಮದುವೆಯಾಗುವ ವಿಚಾರವನ್ನು ನನಗೆ ತಿಳಿಸಿದಾಗ ನಾನು ಸಂತೋಷಪಟ್ಟೆ. ಆ ನಂತರ ನೀನು ಅವನನ್ನು ನಿರಾಕರಿಸಿದ ವಿಚಾರ ನನಗೆ ಹೇಗೋ ತಿಳಿಯಿತು. ಆದರೆ ಆಕಾಶ್ ನಿನ್ನ ನೆನಪಿನಲ್ಲೇ ಇದ್ದು ನಿನ್ನ ಮರೆಯುವ ಸಲುವಾಗಿ ಬೇರೆಡೆಗೆ ವರ್ಗಾವಣೆ ಮಾಡಿಸ್ಕೊಂಡಿದ್ದು ತಿಳಿದು ನನಗೆ ಬಹಳ ಬೇಜಾರಾಯಿತು. ಆದರೆ ನಿಜವಾಗಿಯೂ ನಿನಗೆ ನಿನ್ನ ಸೋದರ ಮಾವನ ಜೊತೆ ನಿಶ್ಚಯವಾಗಿದೆಯಾ ಎಂದು ಅನುಮಾನಗೊಂಡ ನಾನು ನಿನ್ನ ಗೆಳತಿ ರಾಧಾಳ ಬಳಿ ಕೇಳಿದಾಗ ಅವಳು ನಿಜಾಂಶ ತಿಳಿಸಿ ಮನೆಯ ಪರಿಸ್ಥಿತಿ ಎಲ್ಲ ವಿವರಿಸಿ ಮನಸ್ಸಿನಲ್ಲಿ ಆಕಾಶ್ನನ್ನ ಪ್ರೀತಿಸ್ತಾ ಇದ್ದಾಳೆ. ಮನೆಯ ಪರಿಸ್ಥಿತಿಗಾಗಿ ಮದುವೆ ಆದರೆ ಸಂಸಾರದ ನಿರ್ವಹಣೆ ಕಷ್ಟವೆಂದು ಇಲ್ಲದ ಮಾವನ ಮಗನನ್ನ ಸೃಷ್ಟಿಸಿ ಆಕಾಶ್ನನ್ನ ನಿರಾಕರಿಸಿದ್ದು ತಿಳಿಯಿತು. ಹೀಗಾಗಿ ನಾನೇ ಈ ವಿಚಾರವನ್ನ ಯೋಚಿಸಿ ನಿನ್ನ ಗೆಳತಿಯ ಬಳಿ ನನ್ನ ಮದುವೆ ಎಂದು ಹಬ್ಬಿಸಿದೆ. ಇದರಲ್ಲಿ ಅವಳೊಬ್ಬಳ ಪಾತ್ರ ಮಾತ್ರವಲ್ಲ, ಆಕಾಶ್ ಹಾಗೂ ನಿನ್ನ ತಂದೆ ತಾಯಿ ಸಹ ಸೇರಿದ್ದಾರೆಂದಾಗ ಮಾಧುರಿಗೆ ಆಶ್ಚರ್ಯ. ತಂದೆ ತಾಯಿ ಸಹ ಮಾಧುರಿಗೆ ತಿಳಿಸಿದ್ರು, ನೀನು ಮುದುಕನನ್ನ ಮದುವೆ ಆಗ್ತಿರುವ ವಿಚಾರ ತಿಳಿದು ನಮಗಿಬ್ಬರಿಗೂ ಸಂಕಟವಾಗಿ ಈ ಮದುವೆಯನ್ನು ನಿಲ್ಲಿಸುವ ಪ್ರಯತ್ನ ಮಾಡಬೇಕೆಂದು ಶ್ರೀಪತಿಗಳ ಮನೆಗೆ ಬಂದೆವು. ಅವರು ಇರುವ ವಿಚಾರ ತಿಳಿಸಿ ಈ ವಿಚಾರ ಈಗಲೇ ಮಾಧುರಿಗೆ ತಿಳಿಸಬೇಡಿ ಎಂದರು. ಅದರಂತೆ ನಮಗೂ ಆಕಾಶ್ನನ್ನ ನೋಡಿ ಬಹಳ ಸಂತೋಷವಾಯಿತು ಎಂದು ತಂದೆ ತಾಯಿ ತಿಳಿಸಿದ್ರು. ಶ್ರೀಪತಿಗಳು ಮಾತು ಮುಂದುವರಿಸುತ್ತಾ, ನೀನು ಒಡವೆ ಸೀರೆ ಹಾರಿಸಲು ನಿರಾಕರಿಸಿದಾಗ ಅದೆಲ್ಲವನ್ನ ಆರಿಸಿದ್ದು ಆಕಾಶ್ ಎಂದರು. ಹಾಗಾದರೆ ನಾನೊಬ್ಳೆ ಏನೂ ತಿಳಿಯದೆ ನಿರಾಸಕ್ತಿಯಿಂದ ಓಡಾಡ್ತಿದ್ದೆ ಎಂದುಕೊಂಡಳು ಮಾಧುರಿ. ತನ್ನನ್ನೇ ನೋಡ್ತಿದ್ದ ಆಕಾಶ್ನ ಕಣ್ಣು ನೋಟ ಎದುರಿಸಲಾರದೆ ತಲೆ ತಗ್ಗಿಸಿದ್ದಳು. ಎಲ್ಲರೂ ರೂಮಿನಿಂದ ನಿರ್ಗಮಿಸಿದ್ರು. ಆಕಾಶ್ ತನ್ನ ಎರಡೂ ಕೈಗಳನ್ನು ಮುಂದೆ ನೀಡಿ, ಈಗಲಾದರೂ ನನ್ನ ಬಳಿ ಬರ್ತೀಯೋ ಅಥವಾ ಹೋದ ಸಲದ ಹಾಗೆ ಎನ್ನುವಷ್ಟರಲ್ಲಿ ನಾಚಿಕೆಯಿಂದ ಕೆಂಪಾದ ಮಾಧುರಿ ಅವನು ನೀಡಿದ್ದ ತೋಳಿನಲ್ಲಿ ಬಂದು ಸೇರಿ ಅವನೆದೆಯ ಮೇಲೆ ತಲೆ ಇಟ್ಟು, ನಿಮ್ಮನ್ನ ಮರೆಯುವುದು ನನ್ನಿಂದಾಗಲಿಲ್ಲ ಎಂದು ಅವನ ತೋಳಿನಲ್ಲಿ ಮದುವೆ ಹೆಣ್ಣಿನಂತೆ ನಾಚಿ ಕರಗಿ ಹೋದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.